ಉದ್ಯಾವರದ ಐತಿಹಾಸಿಕ ಬಂಡಿ ಉತ್ಸವ ಮೇ ಎಂಟರಿಂದ ಹದಿನಾಲ್ಕರ ತನಕ. ಇತಿಹಾಸ ಪ್ರಸಿದ್ಧ ಉದ್ಯಾವರ ಶ್ರೀ ಅರಸು ಮಂಜೇಶ್ವರ ಕ್ಷೇತ್ರದ ವರ್ಷಾವಧಿ ಉತ್ಸವ ಹಾಗೂ ಐತಿಹಾಸಿಕ ಬಂಡಿ ಉತ್ಸವ ಮೇ ಎಂಟರಿಂದ ಹದಿನಾಲ್ಕರ ತನಕ ನಡೆಯಲಿದೆ. ಮೇ ಎಂಟರಂದು ರಾತ್ರಿ ಎಂಟು ಗಂಟೆಗೆ ತಾಲೀಮು ಪ್ರದರ್ಶನ, ರಾತ್ರಿ ಒಂಬತ್ತು ಗಂಟೆಗೆ ಧ್ವಜಾರೋಹಣ, ರಾತ್ರಿ ಗಂಟೆ ಹತ್ತಕ್ಕೆ ಕಂಚಿಲ ಸೇವೆ ಹಾಗೂ ಕಟ್ಟೆ ದೀಪಾರಾಧನೆ ನಡೆಯಲಿದೆ. ಮೇ ಒಂಬತ್ತರ ಶುಕ್ರವಾರ ಸಂಜೆ ಗಂಟೆ ಐದು ಮೂವತ್ತಕ್ಕೆ ಯಕ್ಷಗಾನ ತಾಳಮದ್ದಲೆ, ರಾತ್ರಿ ಗಂಟೆ ಒಂಬತ್ತಕ್ಕೆ ಸಂಗೀತ ರಸಮಂಜರಿ, ರಾತ್ರಿ ಒಂದು ಗಂಟೆಗೆ ಕೊಟ್ಯದಾಯನ ಅನ್ನದೈವದ ನೇಮ, ಕೆರೆ ದೀಪಾರಾಧನೆ ನಡೆಯಲಿದೆ. ಹತ್ತರ ಶನಿವಾರ ಬೆಳಿಗ್ಗೆ ಗಂಟೆ ಒಂಬತ್ತಕ್ಕೆ ತಮ್ಮ ದೈವದ ನೇಮ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಡಸ್ಥಾನ, ಸಂಜೆ ನಾಲ್ಕು ಮೂವತ್ತಕ್ಕೆ ಮುಂಡತಾಯ ದೈವದ ನೇಮ, ರಾತ್ರಿ ಏಳು ಗಂಟೆಗೆ ನಡುಬಂಡಿ ಉತ್ಸವ, ಅನ್ನ ದೈವದ ನೇಮ ನಡೆಯಲಿದೆ. ಮೇ ಹನ್ನೊಂದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ತಮ್ಮ ದೈವದ ನೇಮ, ಸಂಜೆ ನಾಲ್ಕು ಗಂಟೆಗೆ ಮುಂಡತಾಯ ದೈವದ ನೇಮ, ಸಂಜೆ ಆರು ಮೂವತ್ತಕ್ಕೆ ಕಡೆ ಬಂಡಿ ಉತ್ಸವ, ತಮ್ಮ ದೈವದ ನೇಮ ಹಾಗೂ ಸುಡುಮದ್ದು ಪ್ರದರ್ಶನ ನಡೆಯಲಿದೆ. ಮೇ ಹದಿನಾಲ್ಕರ ಬುಧವಾರ ರಾತ್ರಿ ಗಂಟೆ ಹತ್ತಕ್ಕೆ ಧ್ವಜಾರೋಹಣವಾಗಲಿದೆ. ಮತ ಸೌಹಾರ್ದತೆಯ ಕೊಂಡಿಯಂತಿರುವ ಉದ್ಯಾವರದ ಬಂಡಿ ಉತ್ಸವ ಧಾರ್ಮಿಕತೆಯ ಸಂಪನ್ನತೆಯೊಂದಿಗೆ ಐಕ್ಯತೆಯನ್ನು ಜಗತ್ತಿಗೆ ಸಾರಿದ ಉತ್ಸವವಾಗಿದೆ.